ಆಕ್ಟಿವ್ ಆದಂತಹ bjp rebels, ದೆಹಲಿಯಲ್ಲಿ ಬೀಡು ಬಿಟ್ಟ bjp ರೆಬಲ್ ನಾಯಕರು ಕರ್ನಾಟಕ ಭವನದಲ್ಲಿ ಟಿಕ್ಕಾಣಿ ಹೂಡಿದ್ದಾರೆ. ಬಂಡಾಯ ಪಡೆ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಶ್ರೀಮಂತ್ ಪಾಟೀಲ್, ಬಿವಿ ನಾಯಕ್ ಇವರೆಲ್ಲರೂ ಕೂಡ ದೆಹಲಿಯಲ್ಲೇ ಈಗ ಟಿಕ್ಕಾಣಿ ಹೂಡಿದ್ದಾರೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡಲೇಬೇಕು ಅಂತ ಪಟ್ಟು ಹಿಡಿದಿದ್ದಂತ ರೆಬಲ್ಸ್ ಲೀಡರ್ಸ್ ಇದೀಗ ದೆಹಲಿಯಲ್ಲಿ ವರಿಷ್ಠರ ಭೇಟಿಗೆ ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಾದ್ರೆ bjp ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತಾ? ಮತ್ತೊಂದ್ ಕಡೆ ಬಿವೈ vijayendra ಅವರು ಅನೇಕ ನಾಯಕರನ್ನ, ಶಾಸಕರನ್ನ, bjp ಮುಖಂಡರನ್ನ ಭೇಟಿ ಮಾಡಿ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನದಲ್ಲಿದ್ದಾರೆ. ಆದ್ರೆ bjp ರಾಜ್ಯಾಧ್ಯಕ್ಷ ಸ್ಥಾನದಿಂದ vijayendra ಅವ್ರನ್ನ ಕೆಳಗಿಳಿಸಲೇಬೇಕು ಅಂತ ರೆಬಲ್ಸ್ ನಾಯಕರು ಗುಪ್ತ ಗುಪ್ತವಾಗಿ ಇಷ್ಟು ದಿನ ಮೀಟಿಂಗ್ ಮಾಡ್ತಿದ್ರು. ಆದ್ರೀಗ ದೆಹಲಿಯ ಕರ್ನಾಟಕ ಭವನದಲ್ಲಿ ಟಿಕ್ಕಾಣಿ ಹೂಡಿದ್ದಾರೆ. ವರಿಷ್ಠರನ್ನ ಭೇಟಿಯಾಗುವಂತ ಯತ್ನ ನಡೀತಾ ಇದೆ. ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ದೀರಿ, ಮತ್ತೊಂದ್ ಕಡೆ ಬಿಜೆಪಿಯಲ್ಲಿ ಏನು ಆಗ್ತಾನೆ ಇಲ್ವಾ ಅಂತ ಬಂದ್ರೆ ಈಗ ರೆಬಲ್ಸ್ ನಾಯಕರು ಆಕ್ಟಿವ್ ಆಗಿದ್ದಾರೆ. ಇಲ್ಲಿವರೆಗೂ ಕೂಡ ರಮೇಶ್ ಜಾರಕಿಹೊಳಿ ಆಗ್ಲಿ ಅಥವಾ ಕುಮಾರ್ ಬಂಗಾರಪ್ಪ ಆಗ್ಲಿ ಅವರವರ ನಿವಾಸದಲ್ಲಿ ನಾಯಕರನ್ನ ಕರೆದು ಮೀಟಿಂಗ್ ಮಾಡ್ತಾ ಇದ್ರು. ನಾವು ಮತ್ತೆ bjp ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಸಂಬಂಧಪಟ್ಟಂತೆ ಧ್ವನಿ ಎತ್ತಬೇಕು ಅಂತಿದ್ರು. ಆದ್ರೆ ಈಗ 2.5 ವರ್ಷ ಆಯಿತು bjp ರಾಜ್ಯಾಧ್ಯಕ್ಷರಾಗಿ by vijayendra. ಆದ್ರೆ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಟ್ರೈ ಮಾಡ್ತಾ ಇರುವಂತ ರೆಬಲ್ಸ್ ನಾಯಕರು ಈಗ ದೆಹಲಿಯ ಕರ್ನಾಟಕ ಭವನದಲ್ಲಿ ಟಿಕ್ಕಾಣಿ ಹೂಡಿದ್ದಾರೆ. ಬಿಜೆಪಿಯ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ಬೇಕು ಅಂತ. ಯಾರನ್ನಾದ್ರೂ ಭೇಟಿ ಆಗೋದಕ್ಕೆ ಸಮಯ ಸಿಗುತ್ತಾ ಅಥವಾ ಮೊದಲೇ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಹೋಗಿದಾರಾ? ಭೇಟಿ ಆಗೋ ಸಾಧ್ಯತೆ ಇದೆಯಾ? ಆದ್ರೂ by vijayendra ಅವರನ್ನ bjp ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸುವಂತ ಸಾಧ್ಯತೆಗಳು ಇದಾವ ಇಲ್ವಾ? ಮುಂದಿನ ದಿನದ ಬೆಳವಣಿಗೆಗಳಲ್ಲಿ ಗೊತ್ತಾಗಬೇಕಾಗುತ್ತೆ. ಹಿಂಗಿದ್ರೂ ವರಿಷ್ಠರನ್ನ ಭೇಟಿಯಾಗಿ ಬಂದ್ರೆ ಹೇಳಿಕೆಗಳನ್ನ ಕೊಟ್ಟೇ ಕೊಡ್ತಾರೆ. ಯಾವ ರೀತಿ ಭರವಸೆ ಕೊಟ್ಟಿದ್ದಾರೆ ಹೈಕಮಾಂಡ್ ನಾಯಕರು ಅಂತ ನೋಡೋಣ.